ಓಂ ಶ್ರೀ ಗುರುಭ್ಯೋ ನಮಃ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಬಾದಾಮಿ ಮತ್ತು ನೆಲಗಡಲೆ ಈಕ್ವಲ್ ಅಂತ. ಸೊ ಬಾದಾಮಿ ಎಲ್ಲರೂ ತಿನ್ನೋಕ್ಕಾಗೋದಿಲ್ಲ ಬಡವ್ರಿಗೆಲ್ಲ ನಾನು. ಸೊ ನೆಲಗಡಲೆ ಬಾದಾಮಿಗಿಂತ ಸ್ವಲ್ಪ ರೇಟ್ ಕಡಿಮೆ, ಈಸಿ ಈಸಿಯಾಗಿ ಸಿಗುತ್ತೆ ನಮಗೆ. ಸೊ ಇದನ್ನು ಹಿಡ್ಕೊಂಡು ಇವತ್ತೊಂದು ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಇಡ್ಲಿ, ದೋಸೆ, ಚಪಾತಿ, ಪೂರಿ ಮತ್ತು ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅನ್ನಕ್ಕೂ ಆಗುತ್ತೆ. ಅನ್ನಕ್ಕೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕಿ ಕಲಸಿ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ. ಅವ್ರಿಗೆ ಸಾಸು, ಟೊಮೆಟೊ ಸಾಸು ಅದೆಲ್ಲ ಕೊಡೋಕ್ಕೆ ಬದಲು, ಟೊಮೆಟೊ ಕೆಚಪ್ಪು ಅದೆಲ್ಲ ಕೊಡೋಕ್ಕೆ ಬದಲು ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಅದು ಸಕ್ಕರೆನೂ ಕೊಡಬಾರ್ದು ಮಕ್ಕಳಿಗೆ. ಎಲ್ಲರೂ ಸಕ್ಕರೆ ಕೊಟ್ಬಿಡ್ತಾರೆ ಡಬ್ಬಿಯಲ್ಲಿ. ನೋಡ್ತೀನಿ, ನಾನು ಸ್ಕೂಲಲ್ಲಿ ಟೀಚರ್ ಆಗಿದ್ದೆ, ಎಲ್ಲರೂ ಡಬ್ಬಿಗೆ ಸಕ್ಕರೆ ಹಾಕಿ ಕಳಿಸೋದು. ಆ ಸಕ್ಕರೆ ಅಷ್ಟು ಕೆಟ್ಟದ್ದು. ಮನೆ ಅಡುಗೆ ಮನೆ ಒಳಗೆ ಸಕ್ಕರೆ ಮತ್ತು ಮೈದಾವನ್ನು ನಾವು ಯೂಸ್ ಮಾಡಬಾರ್ದು. ಸಕ್ಕರೆ ಮೈದಾ ಎರಡನ್ನೂ ಅಡುಗೆ ಮನೆಯಿಂದ ಹೊರಗೆ ಇಡಬೇಕು, ನಾವು ಯೂಸ್ ಮಾಡಬಾರ್ದು. ಮಕ್ಕಳಿಗಂತೂ ಒಳ್ಳೆಯದೇ ಅಲ್ಲ. ಸೊ ಈ ಚಟ್ನಿ ಪುಡಿಯನ್ನು ನೀವು ಹಾಕಿ ಕಳಿಸಿದ್ರೆ ಒಳ್ಳೆಯದು. ಇದು ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತಾಗ. ಇದಕ್ಕೇನೇನು ಬೇಕಂತ ನೋಡೋಣ. ಅದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಾದರೆ ಹೊಟ್ಟೆ ಉರಿ ಅದೆಲ್ಲ ಬರೋದಿಲ್ಲ. ಸೊ ಬ್ಯಾಡಿಗೆ ತೊಗೊಂಡಿದ್ದೀನಿ ನಾನು. ನೀವು ಯಾವ್ದು ಬೇಕಾದ್ರೂ ತೊಗೊಳ್ಳಿ, ಬಟ್ ಬ್ಯಾಡಿಗೆ ತೊಗೊಂಡ್ರೆ ಒಳ್ಳೆಯದು. ಮೆಂತ್ಯ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು. ಮೆಂತ್ಯ ಮತ್ತು ಜೀರಿಗೆ ಒಂದೊಂದೇ ಸ್ಪೂನು. ಧನಿಯಾ ಮಾತ್ರ ಎರಡು ಸ್ಪೂನ್ ತೊಗೊಳ್ಬೇಕು. ಧನಿಯಾ ಎರಡು ಸ್ಪೂನು. ಹುಣಸೆಹಣ್ಣು ಸ್ವಲ್ಪ, ಸ್ವಲ್ಪ ಬೆಲ್ಲ, ಮತ್ತು ನೆಲಗಡಲೆ ಅಂತ ಹೇಳ್ತಾರೆ, ಹುರುಗಡ್ಲೆ ನೆಲಗಡಲೆ ಅಂತ ಹೇಳ್ತಾರೆ, ಕಡಲೆಕಾಯಿ ಬೀಜ ಅಂತ ಹೇಳ್ತಾರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಯೂಸ್ ಮಾಡಿ ಚಟ್ನಿ ಪುಡಿ ಮಾಡಬೇಕು. ಈಗ ಇದು ಮೂರನ್ನು ಒಟ್ಟಿಗೆ ಹುರ್ಕೊಳ್ಬೇಕು. ಮೆಂತ್ಯ, ಜೀರಿಗೆ, ಧನಿಯಾ. ಜೀರಿಗೆ ಸ್ವಲ್ಪ ಲೇಟಾಗಿ ಹಾಕ್ಕೊಳ್ಬೇಕು. ಮೆಂತ್ಯ ಮತ್ತು ಧನಿಯಾವನ್ನು ಒಟ್ಟಿಗೆ ಹಾಕ್ಕೊಂಡು ಹುರಿಬೇಕು. ಮುಗ್ ಇನ್ನೇನು ಹುರಿತಾ ಬಂತು ಅನ್ನುವಾಗ ಜೀರಿಗೆಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ನೆಲಗಡಲೆ ಸಪ್ರೇಟ್ ಹುರಿಬೇಕು. ಹುಣಸೆ ಹುಳಿನೂ ಹುರಿಬೇಕು ಎಣ್ಣೆ ಹಾಕಿ. ಮೆಣಸಿನ್ಕಾಯಿಯನ್ನು ಹುರಿಬೇಕು, ಆಯಿತಾ? ಮತ್ತು ಮಿಕ್ಸಿಗೆ ಮಾಡಬೇಕು. ಅದು ಹೇಗೆ ಅಂತ ತೋರಿಸ್ತೇನೆ ನಾನು. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕಬಾರ್ದು. ಮೆಣಸಿನ್ಕಾಯಿಗೆ ಮಾತ್ರ ಎಣ್ಣೆ ಹಾಕಬೇಕು, ಬೇರೆ ಯಾವುದಕ್ಕೂ ಎಣ್ಣೆ ಬೇಡ. ಇದಕ್ಕೆ ಮಾತ್ರ ಸ್ವಲ್ಪನೇ, ಚೂರೇ, ತುಂಬ ಹಾಕುವಾಗೆ ಇಲ್ಲ. ಕೆಲವರು ಖಾರದ ಪುಡಿ ಹಾಕಿಬಿಡ್ತಾರೆ. ಖಾರದ ಪುಡಿ ಹಾಕಿದರೆ ಅದು ಟೇಸ್ಟ್ ಬರೋದೇ ಇಲ್ಲ. ನೀವು ಮೆಣಸ್ಕಾಯಿ ಮೆಣಸಿನ್ಕಾಯಿನ ಹುರಿದು ಮಾಡಿ ನೋಡಿ, ಖಾರದ ಪುಡಿ ಹಾಕಿ ನೋಡಿ, ಎರಡು ಟೇಸ್ಟ್ ಡಿಫ್ರೆನ್ಸ್ ನೋಡಿ. ಹುರಿದೇ ಮಾಡಬೇಕು ಹೀಗೆ. ಘಾಟು ಎಲ್ಲ ಬರೋದಿಲ್ಲ. ಮೆಣಸಿನ್ಕಾಯಿ ಹುರಿದು ಮಾಡಿದ್ರೆ ಘಾಟು ಬರೋದಿಲ್ಲ.
ಮಕ್ಕಳಿಗೆ ದಿನಾ ಒಂದು ಸ್ಪೂನ್ ಇದು ಅನ್ನ ಫಸ್ಟ್ ತುತ್ತು ಚಟ್ನಿ ಪುಡಿ ಅನ್ನ ಕೊಟ್ಟರೆ ಒಳ್ಳೇದು. ಯಾವುದಾದ್ರೂ ಚಟ್ನಿ ಪುಡಿ ಅನ್ನೋದು, ದಿನಾ ಒಂದೇ ಚಟ್ನಿ ಪುಡಿ ಅಲ್ಲ, ಕರಿಬೇವು ಚಟ್ನಿ ಪುಡಿ, ಇದು ನೆಲಗಡಲೆ, ಹುರ್ಗಡ್ಲೆ, ಅದೆಲ್ಲ ತುಂಬ ಚಟ್ನಿ ಪುಡಿಗಳು ವೆರೈಟಿ ಇದೆ. ಒಂದು ತುತ್ತನ್ನು ಫಸ್ಟ್ ತುತ್ತು ಕೊಡುವಾಗ ಚಟ್ನಿ ಪುಡಿ ಕಲಸಿ ಕೊಡಿ, ಒಂದೇ ಒಂದು ತುತ್ತು, ಮತ್ತೆ ಬೇರೆ ಊಟ ಕೊಡಿ. ಹೆಲ್ತ್ಗೂ ಒಳ್ಳೆಯದು, ಮಾಡೋದು ಸುಲಭ. ಒಂದ್ಸಲ ಮಾಡಿಟ್ಬಿಟ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಈ ಚಟ್ನಿ ಪುಡಿಗೆ ಒಂದು ಸ್ವಲ್ಪ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿದ್ರೆ ಚಟ್ನಿನೇ ಆಗೋಗುತ್ತದು. ಚಟ್ನಿ ಪುಡಿ ಬೇಡ ಅಂದರೆ ಚಟ್ನಿ ಪುಡಿನೇ ಒಂದು ಸ್ವಲ್ಪ ತಗೊಂಡು ಎಷ್ಟು ಬೇಕೋ ಅಷ್ಟು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿದ್ರೆ ಅದು ಚಟ್ನಿ ಪುಡಿನೇ ಆಗೋಗುತ್ತೆ. ಚಟ್ನಿ ಪುಡಿನ ಚಟ್ನಿ ಮಾಡಿಬಿಡ್ಬೋದು ನೀರು ಹಾಕಿದರೆ. ಈಗ ನೋಡಿದು ಆಗಿದೆ. ಈಗ ಅದನ್ನು ತೆಗೆದು ಬಿಡೋಣ. ತೆಗೆದು ಒಂದೊಂದೇ ಹುರಿಯೋಣ. ಈಗ ನೋಡಿ, ಧನಿಯಾ, ಮೆಂತ್ಯ, ಇದು ಎರಡು ಸ್ವಲ್ಪ ಹುರಿದ ಆದಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಫಸ್ಟೇ ಹಾಕಿದರೆ ಅದು ಸೀದೋಗುತ್ತೆ. ಸ್ವಲ್ಪ ಆಯಿತು ಅನ್ನುವಾಗ ಜೀರಿಗೆಯನ್ನು ಹಾಕೋಣ. ಇಲ್ಲೇ ಇಟ್ಕೊಂಡಿದ್ದೇನೆ. ಇದಕ್ಕೆ ಎಣ್ಣೆ ಹಾಕಬೇಕಂತಿಲ್ಲ. ಜೀರಿಗೆ, ಮೆಂತ್ಯ, ಧನಿಯಾ ಹುರಿಯುವಾಗ ಡ್ರೈ ರೋಸ್ಟ್ ಮಾಡಬೇಕು, ಹುರಿಬಾರ್ದು. ನೋಡಿ, ಪಟ ಪಟ ಬರ್ತಾ ಇದೆ. ಈಗ ಹಾಕಿದ್ರೆ ಆಯ್ತು ಜೀರಿಗೆ. ಹುರಿಯೋಗ್ಲೇ ಘಮ್ಮನತ್ತೆ ಜೀರಿಗೆ ಮತ್ತು ಮೆಂತ್ಯ. ಧನಿಯಾ ಕೂಡ ಅಷ್ಟೇ, ಡ್ರೈ ರೋಸ್ಟ್ ಮಾಡ್ತೀವಲ್ಲ, ತುಂಬ ಪರಿಮಳ ಬರುತ್ತೆ. ನೋಡಿ, ಚಟಪಟ ಚಟಪಟ ಅಂತ ಇದೆ. ನಾವು ಮನೆಯಲ್ಲೇ ಮಾಡಿ ತಿಂದರೆ ಅಷ್ಟು ಒಳ್ಳೇದು ಆರೋಗ್ಯಕ್ಕೆ. ಹೋಟೆಲ್ಗೆಲ್ಲ ಅಪರೂಪಕ್ಕೆ ಹೋಗಬೇಕು. ಇಷ್ಟಾದರೆ ಸಾಕು ನೋಡಿ. ಈಗ ನೆಲಗಡಲೆ ಫಸ್ಟು ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ ಮತ್ತು ಮೆಂತ್ಯ ಇದನ್ನು ಪುಡಿ ಮಾಡ್ಕೊಳ್ಬೇಕು ಫಸ್ಟು. ಇದು ಸರಿ ಪುಡಿ ಆದಮೇಲೆ ನೆಲಗಡಲೆನ ಹಾಕ್ಕೊಳ್ಬೇಕು. ನೆಲಗಡಲೆ ತುಂಬ ನೈಸ್ ಆಗಬಾರ್ದು, ರವೆ ಥರ ತರ್ತರಿಯಾಗಿರಬೇಕು. ನೈಸ್ ಆದರೆ ಚೆನ್ನಾಗಿರೋದಿಲ್ಲ. ಫಸ್ಟ್ ಇದನ್ನು ಮಾತ್ರ ಪುಡಿ ಮಾಡ್ಕೊಳ್ಬೇಕು.
ಇದಕ್ಕೆ ಬೇಕಾದರೆ ಎಳ್ಳು ಕೂಡ ಸ್ವಲ್ಪ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ಸ್ಪೂನ್ ಎಳ್ಳು ಹಾಕಿದರೆ ಅದು ಇನ್ನೂ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು ಎಳ್ಳು ಹಾಕಲಿಲ್ಲ, ಕಪ್ಪು ಎಳ್ಳು ಹಾಕಬೇಕು, ಬಿಳಿ ಎಳ್ಳು ಯೂಸ್ ಮಾಡಬೇಡಿ. ಕಪ್ಪು ಎಳ್ಳು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಸ್ಪೂನ್ ಎಳ್ಳು ಕೂಡ ಹಾಕ್ಕೊಳ್ಬೋದು, ಆಪ್ಷನಲ್ ಅದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದು ತ ನೈಸ್ ಆದಮೇಲೆ ನೆಲಗಡಲೆ, ಹುಣಸೆ ಹುಳಿ, ಬೆಲ್ಲ, ಉಪ್ಪು ಎಲ್ಲ ಹಾಕೋಣ. ನೋಡಿ, ಈಗ ಪುಡಿಯಾಗಿದೆ. ಇದಕ್ಕೆ ನೆಲಗ ನೆಲಗಡಲೆ ಹಾಕ್ತಾಯಿದ್ದೀನಿ, ಹುಣಸೆ ಹುಳಿ, ಬೆಲ್ಲ, ಉಪ್ಪು. ಈಗ ಇದನ್ನು ತರ್ತರಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಹೀಗೆ ತರ್ತರಿಯಾಗಿರಬೇಕು, ನೈಸ್ ಆಗಬಾರ್ದು. ನೋಡಿ, ನೈಸ್ ಆದರೆ ಚೂರು ಚೆನ್ನಾಗಿರೋದಿಲ್ಲ, ಇಷ್ಟು ತರ್ತರಿಯಾಗಿರಬೇಕು. ನೋಡಿ, ಇಡ್ಲಿ, ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಆಗುತ್ತೆ. ಇದಕ್ಕೆ ಸ್ವಲ್ಪ ಒಂದು ತಗೊಂಡು ಒಂದು ಬೌಲಿಗೆ ತೊಗೊಂಡು ಅದಕ್ಕೆ ನೀರು ಹಾಕಿ ಕಲಸಿದ್ರೆ ಅದು ಚಟ್ನಿ ಆಗೋಯ್ತು. ಆಯಿತಾ? ಹಾಗೂ ಮಾಡ್ಕೊಳ್ಬೋದು. ದಿಢೀರಂತ ಚಟ್ನಿ ಇಲ್ಲ ಅಂದರೆ, ಚಟ್ನಿನೇ ಬೇಕು ಅಂದರೆ ಹಾಗೆ ಮಾಡಿ, ಇಲ್ಲಾಂದರೆ ಚಟ್ನಿ ಪುಡಿನೇ ಯೂಸ್ ಮಾಡ್ಬೋದು. ನೋಡಿ, ತುಂಬ ತರ್ತರಿಯಾಗಿದೆ, ನೈಸ್ ಮಾಡಬಾರ್ದು. ಇದು ಒಂದು ಒಂದು ತಿಂಗಳಾದರೂ ಇರುತ್ತೆ, ಏನು ಹಾಳಾಗೋದಿಲ್ಲ. ಬಿಸಿ ಇರುವಾಗ ಹಾಕಿ ಡಬ್ಬಿಗೆ ಮುಚ್ಚಬೇಡಿ, ಸ್ವಲ್ಪ ತಣದ ಮೇಲೆ ಡಬ್ಬಿಗೆ ಹಾಕಿ ಟೈಟಾಗಿ ಮುಚ್ಚಿಟ್ರೆ ಇರುತ್ತೆ. ಬಿಸಿ ಇರುವಾಗಲೇ ಮುಚ್ಚಿದ್ರೆ ಹಾಳಾಗೋಗುತ್ತೆ, ವಾಸನೆ ಬರುತ್ತೆ. ಮಕ್ಕಳಿಗೆ ಸಕ್ಕರೆ ಕೊಡೋ ಬದಲು ಇದನ್ನು ಕೊಡಿ.